Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ದಿನದಂದು ಹುಡುಕುವ ಕಾಲ ಎಂಬ ವಾಕ್ಯವನ್ನು ಧ್ಯಾನಿಸುವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯಾದ ದೇವರೇ, ನಿಮ್ಮನ್ನ ಹುಡುಕುವ ಕಾಲ ಎಂಬ ವಾಕ್ಯವನ್ನು ಧ್ಯಾನಿಸುವ ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಮಾತಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀವಿ ತಂದೆಯೇ, ಆಮೇನ್. ಹುಡುಕುವ ಕಾಲ. ಯೆಶಾಯ ಹತ್ತು ಹನ್ನೆರಡು. ಯೆಹೋವನು ಬಂದು ನಮ್ಮ ಮೇಲೆ ನೀತಿಯನ್ನ ವರ್ಣಿಸಲೆಂದು ಆತನನ್ನ ಶರಣು ಹೋಗುವ ಸಮಯವು ಒದಗಿದೆ. ಹೋಶೇಯ ಪ್ರವಾದಿಯು ಇದು ಹಗಲು ಕಾಲ ಮಾತ್ರವಲ್ಲ, ದೇವರನ್ನ ಹುಡುಕುವ ಕಾಲವಾಗಿದೆ ಎಂದು ಸೂಚಿಸುತ್ತಾರೆ. ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಆತನನ್ನ ಹುಡುಕುವಿರಾ? ಹುಡುಕಿರಿ, ಸಿಕ್ಕುವುದು. ಹುಡುಕುವ ಪ್ರತಿಯೊಬ್ಬನು ಹೊಂದಿಕೊಳ್ಳುವನೆಂದು ಮತ್ತಾಯ ಏಳನೇ ಅಧ್ಯಾಯ ಏಳು ಎಂಟರಲ್ಲಿ ಬರೆಯಲ್ಪಟ್ಟಿದೆ. ದೇವ ಮಕ್ಕಳೇ, ಪ್ರತಿದಿನವೂ ಪ್ರಾರ್ಥನೆಯಿಂದ ಕೂಡಿದವರಾಗಿ ದೇವರನ್ನ ಹುಡುಕಿರಿ. ಆತನು ನಿಮ್ಮೊಂದಿಗೆ ಏನು ಮಾತನಾಡುತ್ತಾನೆಂದು ಕೇಳಲು ಕಾತುರದಿಂದ ಕಾದಿರಿ. ನೀವು ಯೆಹೋವನನ್ನ ಹೊಂದಿಕೊಂಡಿರುವ ತನಕ ಆತನು ನಿಮ್ಮೊಂದಿಗಿರುವನು. ನೀವು ಆತನನ್ನ ಹುಡುಕಿದರೆ ನಿಮಗೆ ಸಿಕ್ಕುವನು. ಆತನನ್ನ ಬಿಟ್ಟರೆ ಆತನು ನಿಮ್ಮನ್ನ ಬಿಟ್ಟು ಬಿಡುವನು. ಎರಡನೇ ಪೂರ್ವವೃತ್ತಾಂತ ಹದಿನೈದು ಎರಡು. ದೇವರು ನಮ್ಮನ್ನ ಅತ್ಯಂತ ಪ್ರೀತಿಯಿಂದ ಹುಡುಕುತ್ತಾನೆ. ಆತನು ನಮಗಾಗಿ ಪರಲೋಕವನ್ನೇ ಬಿಟ್ಟು ಈ ಭೂಮಿಗೆ ಬಂದನು. ಕಳ್ಳು ಮುಳ್ಳುಗಳ ಹಾದಿಯಲ್ಲಿ ನಡೆಯುತ್ತಾ ಹುಡುಕುತ್ತಾನೆ. ಈ ಹುಡುಕುವ ದೇವರ ಪ್ರೀತಿಯನ್ನ ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಪೂರ್ತಿಯಾಗಿ ವಿವರಿಸಲ್ಪಟ್ಟಿದೆ. ತಪ್ಪಿಹೋದ ಕುರಿಯನ್ನ ಹುಡುಕಿದ ಒಳ್ಳೆಯ ಕುರುಬನಂತೆ, ಕಳೆದು ಹೋದ ನಾಣ್ಯವನ್ನ ಹುಡುಕಿದ ಸ್ತ್ರೀಯಂತೆ, ಕೆಟ್ಟು ಹೋದ ಮಗನಿಗಾಗಿ ಕಾತುರದಿಂದ ಕಾದಿದ್ದ ತಂದೆಯಂತೆ ದೇವರು ತಪ್ಪಿ ಹೋದ ತನ್ನ ಮಕ್ಕಳನ್ನ ಹುಡುಕುತ್ತಿದ್ದಾನೆ. ಪ್ರಿಯರೇ, ನಿಮ್ಮನ್ನ ಹುಡುಕುವ ಕರ್ತನನ್ನ ನೀವು ಹುಡುಕಬೇಕು ಬೇಡವೇ? ನಿಮ್ಮನ್ನ ಪ್ರೀತಿಸಿದ ಕರ್ತನನ್ನ ನೀವು ಪ್ರೀತಿಸಬೇಕಲ್ಲವೇ? ಇಂದು ಕರ್ತನನ್ನ ತೀವ್ರವಾಗಿ ಹುಡುಕುವ ಕಾಲವಾಗಿದೆ. ಇರುವೆಗಳು ಮಳೆಗಾಲಕ್ಕೆ ಮುಂಚೆ ತನ್ನ ತಿನಿಸನ್ನ ಕೂಡಿಸಿಕೊಳ್ಳುವುದರಿಂದ ಅವುಗಳಿಗೆ ಮಳೆಗಾಲದಲ್ಲಿ ತಿನಿಸಿಗೆ ಕೊರತೆ ಇರುವುದಿಲ್ಲ. ಅಂತೆಯೇ ವಾಕ್ಯದ ಕ್ಷಾಮ ಬರುವ ಮೊದಲು ಆತ್ಮವು ಜೀವವೂ ಆಗಿರುವ ವೇದವಾಕ್ಯಗಳನ್ನು ಓದಿರಿ, ಧ್ಯಾನಿಸಿರಿ. ಒಳ್ಳೆಯ ಆತ್ಮಿಕ ಪುಸ್ತಕಗಳನ್ನು ಓದಿ ಪ್ರಯೋಜನ ಹೊಂದಿಕೊಳ್ಳಿರಿ. ಇದು ಕರ್ತನನ್ನು, ಆತನ ವಾಕ್ಯಗಳನ್ನು ಹುಡುಕುವ ಕಾಲವಾಗಿದೆ. ಜ್ಞಾನೋಕ್ತಿ ಹತ್ತು ಐದು, ಸುಗ್ಗಿಯಲ್ಲಿ ಕೂಡಿಸುವವನು ಬುದ್ಧಿವಂತನು, ಕೊಯ್ಲಿನಲ್ಲಿ ತೂಕಡಿಸುವವನು ನಾಚಿಕೆಗೆಟ್ಟವರು ಎಂದು ವಾಕ್ಯವು ಹೇಳುವುದಾಗಿದೆ. ಆಮೇನ್. Praise Lord.